Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇದು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಂದರೆ ಒಂದು ಮೂರು ಗಂಟೆ ಆಗಿತ್ತು. ಪೂಜೆ ಎಲ್ಲ ಮುಗಿಸಿ ಎಲ್ಲ ಕೆಲಸ ಆಯಿತು. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ನೋಡಿ ಇಬ್ಬರು ಸ್ನಾನ ಮಾಡ್ಕೊಂಡು ಬಂದರು. ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆಯಿತು. ನನ್ನ ಮಗಳಿಗೆ ತಲೆ ಬಚ್ಚಬೇಕಂತೆ, ಅದಕ್ಕೆ ತಲೆ ಬಚ್ಚೋಕ್ಕೆ ಅಂತ ಕರಿತಾ ಇದ್ದೆ. ನನ್ನ ಮಗಳು ಸ್ವಲ್ಪ ಹಠ ಮಾಡ್ತಾಯಿದ್ದ. ಅವನು ಮಧ್ಯಾಹ್ನ ಒಂದು ಸ್ವಲ್ಪ ನಿದ್ದೆ ಮಾಡಿರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಠ ಮಾಡ್ತಾಯಿದ್ದ. ಸ್ನಾನ ಮಾಡಿದ್ಮೇಲೆ ನಿದ್ದೆ ಮಾಡ್ತಾನೇನೋ ಅಂದ್ಕೊಂಡೆ, ಆದರೆ ನಿದ್ದೆ ಮಾಡಲಿಲ್ಲ, ಹಾಗೆ ಆಟ ಆಡ್ಕೊಂಡಿದ್ದ. ಅದಾದಮೇಲೆ ನನ್ನ ಮಗಳಿಗೆ ತಲೆ ಬಾಚ್ತಾ ಇದ್ದೆ. ನೋಡಿ ಮುಖ ಒಂಥರ ಆಗಿದೆ, ನಿದ್ದೆ ಸರಿಯಾಗಿಲ್ಲ ಅವನಿಗೆ. ಅದಾದಮೇಲೆ ಹಂಗೆ ಅವನ್ನ ಮಾತಾಡಿಸ್ಕೊಂಡು ಅವನ ಮಗಳಿಗೆ ರೆಡಿ ಮಾಡ್ತಾಯಿದ್ದೆ. ಅವ್ರ ಅಕ್ಕ ಹೇಳ್ತಾ ಇದ್ದಾಳೆ ಅವನಿಗೆ ಅ ಈ ಹೇಳ್ಕೊಡ್ಬೇಕಂತೆ, ಅದಕ್ಕೆ ಕರೀತಾ ಇದ್ಲು. ಅವ್ನು ಬರಲಿಲ್ಲ, ಆಚೆ ಹೋದ ಸೈಕಲ್ ತುಳಿಯೋಕ್ಕೆ ಅಂತ. ಅದಕ್ಕೆ ಹೇಳ್ತಾ ಇದ್ದಾಳಮ್ಮ ಅವನು ಆಚೆ ಹೋದ ನೋಡು ಅಂತ. ಅದಾದಮೇಲೆ ಸಾಗರ ಜಡೆ ಹಾಕು ಅಂತ ಹೇಳಿದ್ಲ, ಅದಕ್ಕೆ ಹಾಕೋಣ ಅಂತ ಟ್ರೈ ಮಾಡ್ತಾಯಿದ್ದೆ. ಹೇರ್ ಕಟ್ ಮಾಡಿಸಿದ್ನಲ್ವ, ಅದಕ್ಕೆ ಹೇರ್ ಕಟ್ ಮಾಡಿಸಿರೋದಕ್ಕೆ ಸರಿಯಾಗಿ ಸಾಗರ ಜಡೆ ಹಾಕೋಕ್ಕೆ ಬರ್ತಾಯಿಲ್ಲ. ಅದಕ್ಕೆ ಏನೋ ಒಂದು ಹೇಳ್ತಾ ಇದ್ಲು, ಕೇಳ್ತಾ ಇದ್ದೆ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಎರಡು ಜಡೆ ಹಾಕಬೇಕಲ್ವ, ಆಮೇಲೆ ಈ ಥರ ಒಂದು ಜಡೆ ಎಲ್ಲ ಹಾಕ್ಕೊಂಡು ಹೋಗೋಂಗಿಲ್ಲ. ಅದಕ್ಕೆ ಹೇಳ್ತಾ ಇದ್ಲು ಇವಾಗ ಹಾಕು ಅಂತ ಕೇಳಿದ್ಲು, ಅದಕ್ಕೆ ಹಾಕ್ತಾಯಿದ್ದೆ. ಹೇರ್ ಕಟ್ ಮಾಡಿಸಿರೋದಕ್ಕೆ ಎರಡು ಜಡೆ ಹಾಕೋಕ್ಕಾಗಲ್ವಲ್ಲ, ಅದಕ್ಕೆ ಏನು ಮಾಡ್ತೀಯಾ ಅಂತ ಕೇಳಿದ್ದಕ್ಕೆ ಅವಳು ಹೇಳ್ತಾ ಇದ್ದಾಳೆ ಎರಡು ಜುಟ್ಟು ಹಾಕ್ಬೇಕಂತೆ, ಆ ಕಡೆ ಒಂದು ಈ ಕಡೆ ಒಂದು ಜುಟ್ಟು ಹಾಕ್ಬಿಟ್ಟು ಏರ್ ಬಿಡಬೇಕಂತೆ, ಆ ಥರ ಹೇಳ್ತಾ ಇದ್ಲು. ಹಾಗೆ ಅವಳ ಥರ ಮಾತಾ ಹಾಗೆ ಅವಳ ಹತ್ರ ಮಾತಾಡ್ತಾ ನನ್ನ ಮಗನ್ನ ಕರೀತಾ ಇದ್ದೆ ಒಳಗಡೆ. ಸೈಕಲ್ಲು ತಳ್ಕೊಂಡು ಓಡಾಡ್ತಾ ಇದ್ದ, ಅವ್ನು ಕರೀತಾ ಇದ್ದೆ, ಬರಲಿಲ್ಲ ಅವನು ಒಳಗಡೆ. ಅದಾದಮೇಲೆ ನನ್ನ ಮಗಳು ಹೇಳ್ತಾ ಇದ್ಲು ಅಪ್ಪ ಬರ್ತವ್ರೆ ಬಾ ಅಂತ ಕರೆದ್ಲು, ಫೋನ್ ಮಾಡಿದ್ದಾರೆ ಬಾ ಅಂತ. ಅದಕ್ಕೆ ಬಂದ ಒಳಗಡೆ. ಬಂದ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಏನೋ ಮಾಡ್ತಾಯಿದ್ದ. ಅದಾದಮೇಲೆ ನೋಡಿ ನನ್ನ ಮಗಳು ನೀಟಾಗಿ ಕುಣಿಸ್ಕೊ ಕುತ್ಕೊಂಡು ಜಡೆ ಹಾಕಿಸ್ಕೊತಾವಳು ಇವತ್ತು. ಇಲ್ಲಾಂದರೆ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ ಜಡೆ ಹಾಕ್ಬೇಕಾದ್ರೆ. ಅವಳೇ ಕೇಳಿದ್ವಲ್ಲ ಇವತ್ತು ಸಾಗರ ಜಡೆ ಹಾಕೊಂತ, ಅದಕ್ಕೆ ಇವತ್ತು ಸೈಲೆಂಟಾಗಿ ಕುತ್ಕೊಂಡವಳೆ. ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತಾವಳೆ. ಫ್ರೆಂಡ್ಸ್ನೆಲ್ಲ ಮಾತಾಡಿಸ್ಬೇಕಂತೆ, ಅದಕ್ಕೆ ಹೇಳ್ತಾ ಇದ್ಲು ಯಾವಾಗಮ್ಮ ಸ್ಕೂಲ್ ಸ್ಟಾರ್ಟ್ ಆಗೋದು ಅಂತ ಕೇಳ್ತಾ ಇದ್ದಾಳೆ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅಮ್ಮ ಯಾವಾಗ ರಜೆ ಕೊಡ್ತಾರೆ ಅಂತ ಕೇಳ್ತಾಳೆ. ಬೇಕಿದ್ದರೆ ಸ್ಕೂಲ್ಗೆ ಹೋಗಿ ಹೋಗಿ ಬೋರ್ ಆಗಿಬಿಟ್ಟೈತೆ, ಯಾವಾಗ ರಜೆ ಕೊಡ್ತಾರೆ ಅಂತ ಕೇಳ್ತಾಳೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ ಇವಾಗ ಹಂಗೆ, ಅದಾದಮೇಲೆ ಸ್ಕೂಲ್ಗೆ ಹೋದ್ಮೇಲೆ ರಜೆ ಕೇಳಬಾರ್ದು ಅಂತ ಹೇಳ್ತಾ ಇದ್ದೆ.
ಇಟ್ಟಿಯೇ ಓಯ್ ನೆಟ್ಟವನೆ ಸೈಕಲ್ ಲೋಕ. ಇಲ್ಲೇ ಇಲ್ಲೇ ಕ್ಲಿಪ್ ಹಾಕು. ತಲೆಗೆ ಎತ್ತಿರ್ಬೇಕು, ಕೆಳಕ್ಕೆ ಬಿಡಬೇಕು. ಹಂಗೆ ಹಾಕ್ಬಿಟ್ಟು ಹಂಗೆ ಕ್ಲಿಪ್ ಹಾಕ್ ಕ್ಲಿಪ್ ಎತ್ಬೇಕು.
ನೋಡಿ, ತಲೆ ಬಾಚಿದ್ದೆಲ್ಲ ಆಯಿತು. ನೋಡಿ, ಈ ಥರ ಕಾಣ್ತಾ ಇದೆ. ಆಮೇಲೆ ತೋರಿಸ್ತೀನಿ ರೀ ಯಾವ ಥರ ಬಂದಿದೆ ಅಂತ.
ಹಿಂದಕ್ಕೆ ತಿರುಗು, ಹಿಂದೆ.
ನೋಡಿ, ಈ ಥರ ಹಾಕಿದ್ದೀನಿ ಸಾಗರ್ ಜಡೆ. ಆ ಹೇರ್ ಕಟ್ ಮಾಡಿಸಿರೋದಕ್ಕೆ ಸ್ವಲ್ಪ ಸ್ವಲ್ಪ ಹೇರೆಲ್ಲ ಕಟ್ ಮಾಡಿರೋದು ಹಾಗಾಗಿ ಕಾಣುತ್ತೆ. ಅದಾದಮೇಲೆ ನೋಡಿ, ನಾನು ಪೂಜೆ ಮಾಡ್ತೀನಿ ಅಂತ ಕೇಳಿದ್ದು, ಮಾಡ್ತಾ ಇದ್ದಾಳೆ ಪೂಜೆ.
ಕೈ ಬಗ್ಸು ಕೆಳಗಡೆ, ಕೈ ಕೈ ಬಗ್ಸು ಅಂದೆ ನಾನು.
ಮತ್ತು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೂಲಂಗಿ ಮತ್ತು ಬೀನ್ಸು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಟೊಮೆಟೊ ಮತ್ತು ಒಂದೆರಡು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಯಿ ತುರಿ ಇತ್ತಲ್ಲ, ಅದನ್ನು ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಸಾಂಬಾರು ಮಾಡೋಕ್ಕೆ ಅಂತೇಳಿ. ಈಸಿಯಾಗಿ ಸಾಂಬಾರು ಮಾಡ್ಬೋದು. ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕಿದ್ನಲ್ಲ, ಅದ್ರ ಜೊತೆಗೆ ಒಂದೆರಡು ಚಮಚ ಆಗುವಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ನೋಡಿ, ಈ ಥರ ನುಣ್ಣಗೆ ರುಬ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಇದೇ ಮಸಾಲೆ ಸಾಂಬಾರಿಗೆ. ಅದಾದಮೇಲೆ ನೋಡಿ, ಈ ಕಡೆ ಬೇಳೆ ಆಗಲೇ ಬೇಯಕ್ಕಿಟ್ಟಿದ್ದೆ, ಒಂದು ಸ್ವಲ್ಪ ಬೆಂದಿದೆ. ಅದ್ರ ಜೊತೆಗೆ ಇವಾಗ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಬೀನ್ಸು ಮತ್ತು ಮೂಲಂಗಿ ಎಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ತರಕಾರಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಅದ್ರ ಜೊತೆಗೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಟೊಮೆಟೊ ಈರುಳ್ಳಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಆಗಲೇ ರುಬ್ಬಿಟ್ಕೊಂಡಿದ್ದೆಲ್ಲ ಮಿಕ್ಸಿ ಜಾರಲ್ಲಿ ಮಸಾಲೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಆ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಮಸಾಲೆ ಇತ್ತು, ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ಹಾಕ್ಕೊಂಡಾಯ್ತಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ನೀರು ಬೇಕಿತ್ತು, ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಕುಕ್ಕರ್ ಪ್ಲೇಟ್ ಮುಚ್ಚಿ ಒಂದೆರಡು ವಿಸಿಲ್ ಹೊಡ್ಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನಿಲ್ಲಿ ಕುಕ್ಕರು ಪ್ಲೇಟ್ ಮುಚ್ಚದೆ ವಿಸಿಲ್ ಹಾಕಿಸ್ದೆ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕುದಿ ಬಂದು ಸಾಂಬಾರೆಲ್ಲ ರೆಡಿಯಾಗಿದೆ. ಇಲ್ಲಿ ತರಕಾರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಇದೆ ಸಾಂಬಾರು. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಬಾಣಲಿ ಇಟ್ಟು, ನೋಡಿ ಚಿಕ್ಕದೊಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಐದು ನಿಮಿಷ ನೋಡಿ, ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ.
ಸಾಸಿವೆ ಚಿಟಪಟ ಅಂದಮೇಲೆ ಅದಕ್ಕೆ ಕರಿಬೇವು ಹಾಕ್ಕೊಂಡಾಯಿತು. ಒಗ್ಗರಣೆ ರೆಡಿ ಆಯಿತು. ಸಾಂಬಾರ್ಗೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ನೋಡಿ, ಸಾಂಬಾರು ರೆಡಿ ಆಯಿತು. ಒಂದು ಹತ್ತೇ ನಿಮಿಷದಲ್ಲಿ ಸಾಂಬಾರು ರೆಡಿನೇ ಆಗೋಯಿತು. ನೋಡಿ, ಈ ಥರ ಈಸಿಯಾಗಿ ಹತ್ತು ನಿಮಿಷದಲ್ಲಿ ಸಾಂಬಾರು ಮಾಡ್ಬೋದು. ಈಸಿಯಾಗೂ ಇರುತ್ತೆ, ಬೇಗನೂ ಆಗುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.